ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈಗ ತಾನೇ ಚೇತರಿಸಿಕೊಳ್ಳೋ ಬೇಡವೋ ಅಂತ ಉಸಿರಾಡ್ಲಿಕ್ಕೆ ಶುರು ಮಾಡಿದೆ ಕಾಂಗ್ರೆಸ್ ಪಕ್ಷ ಉತ್ತರ ಪ್ರದೇಶದಲ್ಲಿ. ಆಗಲೇ ಅಂತಃಕಲಹ ಶುರುವಾಗಿದೆ. ಏನು ವಿಷಯ? ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಯಾವಾಗ ದಾಯಾದಿ ಕಲಹಗಳು ಶುರುವಾಗ್ತಾವೋ ಆವಾಗ ಸಮಸ್ಯೆ ಉದ್ಭವಿಸುವಂಥದ್ದು. ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಹೌದು ಅಲ್ಲೋ ಅನ್ನುವಂಥ ಯಶಸ್ಸನ್ನು ಗಳಿಸ್ತು ಕಾಂಗ್ರೆಸ್ ಪಕ್ಷ. ಈ ಬಾರಿ ಕೈ ಬಿಟ್ಟಿರುವಂಥ ರಾಜ್ಯ, ಏಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಎರಡು ಪರ್ಸೆಂಟ್ ಮತ ತೆಗೆದುಕೊಂಡಂಥ ಕಾಂಗ್ರೆಸ್ ಪಕ್ಷ ಸ್ವತಃ ಒಂದು ವರ್ಷ ಪ್ರಿಯಾಂಕಾ ವಾಡ್ರಾ ಅವರು ಅಲ್ಲಿಯೇ ಉತ್ತರ ಪ್ರದೇಶದಲ್ಲಿಯೇ ನೆಲೆಸಿದರೂ ಕೂಡ ಯಾವುದೇ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈ ಬಾರಿ ಸಮಾಜವಾದಿ ಪಾರ್ಟಿಯ ಸಖ್ಯ ಮಾಡಿದ್ದರಿಂದಾಗಿ ಯಾದವರು ಮತ್ತು ಮುಸಲ್ಮಾನರ ಮತಗಳ ಧ್ರುವೀಕರಣವಾಗಿ ಕಾಂಗ್ರೆಸ್ ಪಕ್ಷ ಒಂದಷ್ಟು ಉಸಿರಾಡಲಿಕ್ಕೆ ಶುರುವಾಯಿತು. ಯಾವಾಗ ಇಲ್ಲಿ ಉಸಿರಾಡಲಿಕ್ಕೆ ಶುರುವಾಯಿತೋ, ಯಾವಾಗ ಮತ್ತೆ ರಾಹುಲ್ ಗಾಂಧಿ ರಾಯ್ಬರೇಲಿಯಿಂದ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ರು, ಆವಾಗಿಂದ ಮತ್ತೆ ರಾಜಕೀಯ ದಾಳಗಳ ವ್ಯತ್ಯಾಸ ಶುರುವಾಯಿತು. ಏನದು? ಪ್ರಿಯಾಂಕಾ ವಾಡ್ರಾ ರಾಜಕಾರಣಕ್ಕೆ ಬರ್ತಾರೆ ಅಂತ ತೀರ್ಮಾನ ಆಗತ್ತೆ. ಎಲ್ಲಿಂದ ಬರ್ತಾರೆ? ಯಾವ ಸ್ಥಾನವನ್ನು ತೆರವು ಮಾಡಿಕೊಡ್ತಾರೋ ರಾಹುಲ್ ಗಾಂಧಿ, ಆ ಸ್ಥಾನಕ್ಕೆ ಇವರು ಚುನಾವಣೆಗೆ ನಿಲ್ತಾರೆ. ಎಲ್ಲಿಂದ? ವಯನಾಡಿನಿಂದ ನಿಲ್ತಾರೆ. ವಯನಾಡಿನಲ್ಲಿ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ನರ ಮತಗಳಿಂದ ಗೆಲುವು ಬಹಳ ಸುಲಭ ಸಾಧ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಗಾಂಧಿ ಪರಿವಾರ ತೀರ್ಮಾನ ಮಾಡುತ್ತೆ, ವಯನಾಡಿನಿಂದ ಪ್ರಿಯಾಂಕಾ ವಾಡ್ರಾ ಅವರು ಚುನಾವಣೆಗೆ ಸ್ಪರ್ಧಿಸಲಿ ಅಂತ. ಯಾವಾಗ ಇವರು ದಕ್ಷಿಣಕ್ಕೆ ಪ್ರಿಯಾಂಕಾ ವಾಡ್ರಾ ಹೊರಡ್ಲಿಕ್ಕೆ ಶುರುವಾಗ್ತಾರೋ, ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿಗೆ ಒಂದು ವಿಷಯ ಸ್ಪಷ್ಟ ಆಗುತ್ತೆ. ಅದೇನೆಂದರೆ, ಈಕೆ ಉತ್ತರ ಪ್ರದೇಶಕ್ಕೆ ಬಂದು ಮತ್ತೆ ತನ್ನ ಪಾರಮ್ಯವನ್ನು ಮೆರೆಯಬಾರದು, ಈಕೆಯ ಮಿತಿ ಸೀಮಿತಗೊಳಿಸಬೇಕು, ದಕ್ಷಿಣ ಭಾರತಕ್ಕೆ ಸೀಮಿತಗೊಳಿಸಬೇಕು, ಉತ್ತರ ಪ್ರದೇಶದಲ್ಲಿ ನನ್ನ ರಾಜಕಾರಣವನ್ನು ಶುರು ಮಾಡಬೇಕು. ಏಕೆಂದರೆ ಯಾರು ಉತ್ತರದ ಗದ್ದುಗೆಯನ್ನು ದಾಟ್ಕೊಂಡು ಹೋಗಿ ಅಲ್ಲಿ ದಿಲ್ಲಿಯನ್ನು ತಲುಪ್ತಾರೋ ಅವರು ಪ್ರಧಾನಮಂತ್ರಿಯ ಗದ್ದುಗೆಯನ್ನು ಹಿಡಿತಾರೆ ಅಂತ ಹಿಂದಿಯ ಒಂದು ಗಾದೆ ಮಾತಿದೆ. ಉತ್ತರ ಪ್ರದೇಶವನ್ನು ಯಾರು ಗೆಲ್ತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನು ಹಿಡಿತಾರೆ ಅನ್ನುವಂಥ ಮಾತು. ಹೀಗಾಗಿ ರಾಹುಲ್ ಗಾಂಧಿ ತೀರ್ಮಾನ ಮಾಡ್ತಾರೆ, ಸಂಪೂರ್ಣವಾಗಿ ತನ್ನ ವಸಾಹತನ್ನು ಮಾಡ್ಕೋಬೇಕು ಉತ್ತರ ಪ್ರದೇಶ, ಅಲ್ಲಿ ಇನ್ನಿಲ್ಲದ ಹಾಗೆ ಏನೇನು ಮಾಡಬೇಕು ಎಲ್ಲ ರೀತಿ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೋತಾರೆ, ಜನರನ್ನು ಬಿಡ್ತಾರೆ. ಅಲ್ಲಿ ಒಬ್ಬ ChandrakumarSingh ಅಂಥೇಳಿ, ಈ ChandrakumarSingh ಎನ್ನುವಂಥ ಮುಖಂಡ ಒಂದು ಪತ್ರವನ್ನು ರಾಹುಲ್ ಗಾಂಧಿ ಅವರಿಗೆ ಬರೀತಾನೆ. ಏನಂತ ಪತ್ರ ಬರೀತಾನೆ ನೋಡಿ, ಪ್ರಿಯಾಂಕಾ ವಾಡ್ರಾ ಅವ್ರೇನಿದಾರಲ್ಲ, ಅವ್ರಿಗೊಬ್ಬ ಪಿ ಎ ಇದ್ದಾರಲ್ಲ Sandeepsingh ಅಂಥೇಳಿ, ಅವರು ಉತ್ತರ ಪ್ರದೇಶದ ಪದಾಧಿಕಾರಿ ಹುದ್ದೆಗಳೇನಿದ್ದಾವೆ ಅವನ್ನ ಮಾರಾಟ ಮಾಡ್ತಾ ಇದ್ದಾರೆ, ದುಡ್ಡನ್ನು ಪಡೆದು ಹುದ್ದೆಗಳನ್ನು ನೀಡ್ತಾ ಇದ್ದಾರೆ.
ಈ land for land for job scam ಏನು ಅಲ್ಲಿ ಲಾಲು ಯಾದವ್ ಮಾಡಿದರು ರೈಲ್ವೆದಲ್ಲಿ, ಆ ರೀತಿಯದು ಕೇಸ್ ಇದು. ಇದು ಪಕ್ಷಕ್ಕೆ ಸೀಮಿತವಾಗಿದ್ದು, ಅದು ಕೇಂದ್ರ ಸರ್ಕಾರದ ಆ ರೀತಿಯದ್ದಿದು. ಕ್ಯಾಶ್ ಫಾರ್ ಪೋಸ್ಟ್ಸ್ ಅಂತ ಹೇಳಿದ್ದು, ಕ್ಯಾಶನ್ನು ಇಸ್ಕೊಳ್ಳೋದು, ಬೇರೆ ಬೇರೆ ಪದಾಧಿಕಾರಿಗಳನ್ನು ನೇಮಕಾತಿ ಮಾಡುವುದು. ಇನ್ನು ಮಹಿಳಾ ಕಾರ್ಯಕರ್ತರಿದ್ದರೆ ಅವರನ್ನು ಹೋಟೆಲ್ಗೆ ಕರೀತಾರೆ, ಅವರನ್ನು ಇನ್ನಿಲ್ಲದ ಹಾಗೆ ದುರ್ಬಳಕೆ ಮಾಡಿಕೊಳ್ತಾರೆ ಸಂದೀಪ್ ಸಿಂಗ್. ಪ್ರಿಯಾಂಕಾ ವಾಡ್ರಾ ಅವರು ಒಂದು ಹೆಜ್ಜೆ ಮುಂದಿಡಬೇಕಾದ್ರೆ ಈ ಸಂದೀಪ್ ಸಿಂಗನ್ನು ಕೇಳ್ತಾರೆ. ಈ ಸಂದೀಪ್ ಸಿಂಗ್ ಎಲ್ಲ ಉಲ್ಟಾ ಅಡ್ವೈಸ್ಗಳನ್ನು ಕೊಡ್ತಾರೆ. ಅದರಿಂದ ಪಂಜಾಬ್ದಲ್ಲಿ ಸರ್ಕಾರವನ್ನು ಕಳ್ಕೋಬೇಕಾಯ್ತು ಕಾಂಗ್ರೆಸ್ ಪಕ್ಷ. ಆದರೂ ಕೂಡ ಪ್ರಿಯಾಂಕಾ ವಾಡ್ರಾ ನಂಬುದು ಸಂದೀಪ್ ಸಿಂಗನ. ಸಂದೀಪ್ ಸಿಂಗ್ ಅನ್ನೋದು ಪ್ರಿಯಾಂಕಾ ವಾಡ್ರಾ ಅವರ ಪಿ ಎ. ಈತ ಉತ್ತರ ಪ್ರದೇಶದಲ್ಲಿ ತನ್ನ ಪಾರಮ್ಯವನ್ನು ಮೆರಿತಾ ಇದ್ದಾರೆ, ಎಲ್ಲದರಲ್ಲೂ ಮೂಗು ತೋರಿಸ್ತಾರೆ. ಇಲ್ಲಿ ನಾವು ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆದ್ದರಿಂದ ನೀವು ಕ್ರಮ ಕೈಗೊಳ್ಳಬೇಕು ಅಂತ ರಾಹುಲ್ ಗಾಂಧಿಗೆ ಪತ್ರವನ್ನು ಬರೀತಾರೆ. ನೋಡಿ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಮುಲಾಯಂ ಸಿಂಗ್ ಸರ್ಕಾರಕ್ಕೆ ಬೆಂಬಲವನ್ನು ಕೊಡುತ್ತೆ ಕಾಂಗ್ರೆಸ್ ಪಕ್ಷ. ಯಾವ MulayamsinghYadav ಸೋನಿಯಾ ಗಾಂಧಿ ಅವರ ವಿದೇಶಿ ಪೌರತ್ವದ ಕುರಿತು ಪ್ರಶ್ನೆಯನ್ನು ಕೇಳಿದಂಥ ಮನುಷ್ಯ ಸ್ವಂತ ಪಕ್ಷವನ್ನು ಮಾಡಿಕೊಂಡು ಅದಾದ ಮೇಲೆ ಅದೇ ಕಾಂಗ್ರೆಸ್ ಪಕ್ಷದ ಬೆಂಬಲವನ್ನು ಪಡೀತಾರೆ. ಅವತ್ತು RajendrakumariVapayee ಅಂಥೇಳಿ ಕಾಂಗ್ರೆಸ್ಸಿನ ಪ್ರಾದೇಶಿಕ ಅಧ್ಯಕ್ಷೆ, ಆಕೆ ಇನ್ನಿಲ್ಲದ ಹಾಗೆ ಹೇಳ್ತಾರೆ, ದಯವಿಟ್ಟು ಅವಕಾಶ ಕೊಡಬೇಡಿ, ಈ ರೀತಿ ಈ ರೀತಿ ನೀವೇನಾದರೂ MulayamsinghYadav ಕೊಟ್ಟರೆ ನಾಳೆ ನಮ್ಮ ಪಕ್ಷನೇ ಇರಲ್ಲ, ನಾವು ಸಂಘಟನೆ ಮಾಡಿದ್ವಿ ಅರ್ಥ ಆಗತ್ತೆ ಅಂತ ರಾಜೇಂದ್ರ ಕುಮಾರಿ ವಾಜಪೇಯಿ ಹೇಳ್ತಾರೆ. ಆದರೆ ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇವರು ಇರೋದಿಲ್ಲ. ಕಾಂಗ್ರೆಸ್ ವರಿಷ್ಠ ಮಂಡಳಿ ಡೈನಿಂಗ್ ಟೇಬಲ್ ಮೇಲೆ ತೀರ್ಮಾನ ಮಾಡುವ ಜನ ಮಾಡ್ತಾರೆ. ಅವತ್ತಿಂದ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಪತನಗೊಳ್ತಾ ಹೋಗುತ್ತೆ ಅಂದರೆ ಮುಂದೆ ಅದು ತನ್ನ ಕನಸಿನಲ್ಲಿ ಉತ್ತರ ಪ್ರದೇಶವನ್ನು ನೆನೆಸಲಾರದ ಸ್ಥಿತಿಗೆ ಬಂದ್ಬಿಡುತ್ತೆ. ಅದಾದಮೇಲೆ ಸಮಾಜವಾದಿ ಪಾರ್ಟಿ ಇನ್ನಿಲ್ಲದ ಹಾಗೆ ಮುಂಚೂಣಿಗೆ ಬರುತ್ತೆ. ಅದಾದಮೇಲೆ ಬಹುಜನ ಸಮಾಜ ಪಾರ್ಟಿಯ ಮಾಯಾವತಿ ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಭಾರತೀಯ ಜನತಾ ಪಾರ್ಟಿ ಬಂದ ಮೇಲಂತೂ ನಾಮ ನಿಶಾನ ಇಲ್ದಂಗೆ ಆಗ್ಬಿಡುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. ಈ ಬಾರಿ AkhileshYadav ಇವರು ಸೊಪ್ಪನ್ನೇ ಹಾಕ್ತಾ ಇರೋದಿಲ್ಲ, ತನ್ನ ಪಾಡಿಗೆ ತಾನು ಓಡಾಡ್ಕೊಂಡಿರ್ತಾರೆ. ಆದರೆ ಸ್ವತಃ ರಾಹುಲ್ ಗಾಂಧಿ ಉತ್ತರ ಪ್ರದೇಶದ ಭೇಟಿ ನೀಡಿದ ಸಂದರ್ಭದಲ್ಲಿ ತಮ್ಮನ್ನು ಭೇಟಿ ಆಗದೇ ಇದ್ದರೂ ಕೂಡ ಅವಾಗ ಆ ಕಡೆಯಿಂದ ಪ್ರಿಯಾಂಕಾ ವಾಡ್ರಾ ಫೋನ್ ಮೇಲೆ ಫೋನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಖಿಲೇಶ್ ಯಾದವ್ಗೆ, ನೋಡಿ ನಮ್ಮ ಸೋದರ ಬಂದಿದ್ದಾರೆ, ಅವ್ರ ಜೊತೆ ಮಾತುಕತೆ ನಡೆಸಿ ಅಂತೇಳಿ. ಕೊನೆಗೆ ಮಾತುಕತೆಗೆ ಸಿದ್ಧರಾಗ್ತಾರೆ AkhileshYadav, ಆಯಿತು ನಿಮ್ಮ ಜೊತೆ ಮಾತಾಡೋಣ ಬಿಡಿ ಅಂತ. ಯಾಕಂದ್ರೆ ಇನ್ನೊಂದ್ಸಲ ಯು ಪಿ ಕೆ ಲಡ್ಕೆ ಅಂತ ಇವರು ಒಂದ್ಸಲ ಪ್ರಯತ್ನ ಮಾಡಿ ಫೇಲ್ ಆದಂಥವ್ರು. ಮಾತುಕತೆ ಆಡ್ತಾರೆ, ಸೀಟುಗಳನ್ನ ಬಿಟ್ಕೊಡ್ತಾರೆ. ಅದೃಷ್ಟವಶಾತ್ ಇವರಿಗೆ ಯಶಸ್ಸು ಸಿಕ್ಬಿಡುತ್ತೆ ಕಾಂಗ್ರೆಸ್ಗೆ. ಅದಾದ ಕೂಡಲೇ ರುಚಿ ಹತ್ತತ್ತೆ ರಾಹುಲ್ ಗಾಂಧಿಗೆ, ಉತ್ತರ ಪ್ರದೇಶವನ್ನು ನಾನು ಬಿಡಬಾರ್ದು, ಎಂಬತ್ತು ಸೀಟುಗಳಿರೋ ರಾಜ್ಯ, ಇಲ್ಲಿ ಬೇರೆ ಯಾರೂ ಮೂಗು ತೋರಿಸಬಾರ್ದು. ಹೀಗಾಗಿ ತನ್ನ ಚೇಲಾಗಳಿಗೆ, ಚಮಚಗಳಿಗೆ, ಗುಲಾಮರಿಗೆ ಹೇಳ್ತಾರೆ, ಇಲ್ಲಿ ಬೇರೆ ಯಾರೇ ಕಾಲಿಟ್ಟರು ನನಗೆ ಆ ವಿಷಯವನ್ನು ತಿಳಿಸಬೇಕು. ಈಗ ಚಂದ್ರಕುಮಾರ್ ಸಿಂಗ್ ಅನ್ನುವಂಥ ವ್ಯಕ್ತಿ ಈ ರೀತಿಯಾದಂಥ ಪತ್ರವನ್ನು ರಾಹುಲ್ ಗಾಂಧಿಗೆ ಬರೆದಿದ್ದಾರೆ. ಪ್ರಿಯಾಂಕಾ ವಾಡ್ರಾ ಅವರ ಪಿ ಎ ಇಲ್ಲಿ ಎಲ್ಲ ವಿಚಾರಗಳಲ್ಲಿ ಮೂಗು ತೋರಿಸ್ತಾ ಇದ್ದಾರೆ, ಅವ್ರಿಗೆ ದರಿ ಸರಿಯಾದ ಕ್ರಮ ಕೈಗೊಳ್ಳಿ ಅಂತ. ಪ್ರಿಯಾಂಕಾ ವಾಡ್ರಾ ನಾಳೆ ವಯನಾಡಿನಲ್ಲಿ ಚುನಾವಣೆಯಲ್ಲಿ ಗೆದ್ದು ಲೋಕಸಭೆಗೆ ಪ್ರವೇಶಿಸಿದ್ದೇ ಆದರೆ ರಾಹುಲ್ ಗಾಂಧಿ ಅವ್ರನ್ನ ಓವರ್ ಶ್ಯಾಡೋ ಮಾಡ್ತಾರೆ ಅಂತ ಪ್ರಿಯಾಂಕಾ ವಾಡ್ರಾ ಅವರ ಬೆಂಬಲಿಗರಿಗೂ ಗೊತ್ತಿದೆ, ರಾಹುಲ್ ಗಾಂಧಿಗೂ ಚೆನ್ನಾಗಿ ಗೊತ್ತಿದೆ. ಈತ ವಿಪಕ್ಷ ನಾಯಕನಾಗಿರಬಹುದು, ಆದರೆ ರಾಜಕೀಯದಲ್ಲಿ ಪ್ರಿಯಾಂಕಾ ವಾಡ್ರಾ ಅವರಷ್ಟು ನಿಖರವಾಗಿ ಮಾತನಾಡುವಂಥ ಮತ್ತು ದಾಳಿ ಮಾಡುವಂಥವ್ರು ಇನ್ನೊಬ್ಬರಿಲ್ಲ ಅಂತ ಅವರ ಕುಟುಂಬದಲ್ಲಿ ತೀರ್ಮಾನ ಮಾಡಲಾಗಿದೆ, ಅವರ ಗುಲಾಮರು ಹೇಳುವಂಥದ್ದು. ಹೀಗಿರುವಾಗ ನಾಳೆ ರಾಹುಲ್ ಗಾಂಧಿ ಯಾರು ಇವತ್ತು ಧ್ರುವತಾರೆ ಅಂತ ಅವ್ರ ಪಕ್ಷದಲ್ಲಿ ಕರೆಸ್ಕೋತಾರೋ ಅವ್ರು ಪ್ರಿಯಾಂಕಾ ವಾಡ್ರಾ ಬಂದ ತಕ್ಷಣ ಎಲ್ಲಿ ಮಂಕಾಗಿ ಬಿಡ್ತಾರೋ ಅನ್ನುವಂಥ ಭಯ ಕಾಡ್ತಾ ಇದೆ. ಮತ್ತೆ ಉತ್ತರ ಪ್ರದೇಶದಲ್ಲಿಯೂ ಇವರು ಕೈ ಆಡಿಸ್ಬಿಟ್ರೆ ರಾಹುಲ್ ಗಾಂಧಿ ಅವರಿಗೆ ಬರಸಿಡಲು ಸಿಡಿದಂಗೆ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮಾತುಕತೆಗಳು ನಡೀತಾ ಇದ್ದಾವೆ. ಅಂತಃಕಲಹ ಚರಮ ಸೀಮೆ ತಲುಪಿದೆ. ಏನಾಗತ್ತೆ ಮುಂದೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.